Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. 2025 ಇದೇ ಬರುವ ಮಾರ್ಚ್ 29ನೇ ತಾರೀಕಿನಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತೆ, ಯಾವೆಲ್ಲ ರಾಶಿಗಳಿಗೆ ಶುಭ ಫಲವಿದೆ, ಅದೇ ರೀತಿ ಯಾವ ರಾಶಿಗಳಿಗೆ ಗಂಡಾಂತರವಿದೆ, ಅದಕ್ಕೆ ಪರಿಹಾರವೇನು, ಈ ಎಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನನ್ನ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮನ ಶುರು ಮಾಡೋಣ. ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಮೀನರಾಶಿ. ಈಗ ಮಾರ್ಚ್ 29ಕ್ಕೆ ಶನಿಯ ಸಂಚಾರ ಆಗ್ಲಿಕ್ಕಿದೆ. ಈ ಮೀನರಾಶಿಯವರು ಎಷ್ಟು ಜಾಗ್ರತೆಯನ್ನು ವಹಿಸಬೇಕಾಗತ್ತೆ?
ಮೀನರಾಶಿಯವರಿಗೆ 7.5 ವರ್ಷದ ಶನಿ ಕಾಟಗಳ ಸಂದರ್ಭ ಕುಂಭರಾಶಿಗೆ ಶನೈಶ್ಚರ ಬಂದಲ್ಲಿಂದಲೇ ಇತ್ತು. ಈಗ 2.5 ವರ್ಷಗಳ ಕಾಲದ ಅವಧಿ ಮುಗಿದಿದೆ. ಇನ್ನು 5 ವರ್ಷಗಳ ಕಾಲದ ಅವಧಿ ಈ ಮೀನರಾಶಿಯವರಿಗೆ ಏನಾಗಿರುತ್ತೆ, ಶನಿ ಕಾಟದ ದಿನಗಳಲ್ಲಿ ಇನ್ನು ಮುಂದರಿಯುವ ದಿನಗಳು ಇನ್ನು 5 ವರ್ಷದ ಕಾಲದ ಅವಧಿ ಇದ್ದಿರುತ್ತೆ. ಹಾಗೆಯೇ ಇವರಿಗೆ ಈ ಗುರುಬಲವೂ ಇದ್ದಿರಲಿಲ್ಲ, ಗುರುಬಲ ಈಗ ಬರ್ತಾನೂ ಇಲ್ಲ. ಹಾಗಾಗಿ ಗುರುವಿನಿಂದ ಅನುಕೂಲಗಳು ಒದಗಿ ಬರುವಂಥದ್ದಕ್ಕೆ ನೇರವಾದ ಸಾಧ್ಯತೆ ಇದೆಯೇ ಅಂತ ಗಮನಿಸಿದರೆ ಅಲ್ಲಿಯೂ ಕೂಡ ಇವರ ಸಂಬಂಧವಾದಂತಹ ಬೆಳಕಿನ ಒಂದು ಸಾಧ್ಯತೆಯ ವಿಚಾರ ಸ್ವಲ್ಪ ಡಿಮ್ ಆಗಿಯೇ ಇರುತ್ತೆ. ಹಾಗೆಯೇ ನೇರವಾಗಿ ಇವರ ರಾಶಿಯಲ್ಲೇ ಇದ್ದಂತಹ ಸರ್ಪ ರಾಹು ನಷ್ಟದ ಜಾಗಕ್ಕೆ ಬರ್ತಾ ಇದೆ ಮೇ ಮಧ್ಯಭಾಗದ ನಂತರ. ಸೊ ಹಾಗಾಗಿ ಶನಿ ಕಾಟದ ದಿನಗಳು, ಗುರುಬಲ ಇರದೆ ಹೋದ ದಿನಗಳು, ನಷ್ಟವನ್ನೇ ತರಲಿಕ್ಕೆ ತನ್ನ ಕೈಂಕರ್ಯವನ್ನಾಗಿ ಮಾಡಿಕೊಂಡಂತಹ ರಾಹು ಕುಂಭರಾಶಿಗೆ ಬರುವಂತಹ ವಿದ್ಯಮಾನ. ಹಾಗೆಯೇ ಕುಂಭರಾಶಿಗೆ ಬಂದಂಥವನು ಈ ಜಾತಕದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗಿನ ಔದಾರ್ಯವನ್ನು ತೋರಬಹುದಾದ ರೀತಿಯಲ್ಲಿ ಕೇತು ಆ ಒಂದು ಸ್ಥಾನವನ್ನು ಬದಲಾವಣೆ ಮಾಡಿಕೊಳ್ಳುವುದರ ಮೂಲಕ ಆಗಬಹುದಾದಂಥದ್ದೇನು ಅಂತಂದರೆ, ಕೇತುವಿನ ಮೂಲಕವಾಗಿ ಸ್ವಲ್ಪ ಬೆಳಕನ್ನು ಮೀನರಾಶಿಯವರು ಆ ಬೆಳಕನ್ನು ನಿರೀಕ್ಷೆ ಮಾಡಿಸೋದಕ್ಕೆ ಬೇಕಾದಂಥ ಅವಕಾಶಗಳು ಈ ಸಂದರ್ಭದಲ್ಲಿ ಒದಗಿ ಬರುತ್ತೆ. ಹಾಗಾಗಿ ಕೇತು ಗ್ರಹ ಮಾತ್ರ ಈ ರಾಶಿಯವರಿಗೆ ಅನುಕೂಲವನ್ನು ಮಾಡಿಕೊಡುವಂಥ ಒಂದು ಸಂಪನ್ನತೆಯನ್ನು ತೋರಿಸೋದಕ್ಕೆ ಇದು ಸದಾವಕಾಶವಾಗಿದೆ. ನಾನು ಹಿಂದೆ ಹೇಳಿದ ಹಾಗೆ ಯಾವುದೇ ಸಂದರ್ಭ ಇರಲಿ, ಮುಳುಗುವವನಿಗೆ ಹುಲ್ಲು ಕಡ್ಡಿ ಆಸರೆ. ಎಲ್ಲ ಗ್ರಹಗಳು ಕೂಡ ತಮ್ಮ ಒಂದು ಸಹಾಯ ಹಸ್ತವನ್ನು ಚಾಚುವುದರ ನೆಲೆಯಲ್ಲಿ ಬೆನ್ನನ್ನು ತೋರಿಸಬಹುದು. ಆದರೆ ಯಾವ ಕೇತು ಇವರಿಗೆ ಸಂಪೂರ್ಣವಾಗಿ ಒಳಿತನ್ನು ನಿರ್ಮಾಣ ಮಾಡಿ ಕೊಡ್ತೇನೆ ಅನ್ನುವಂತಹ ಒಂದು ಇಚ್ಛೆಯೊಂದಿಗೆ ಇವರ ಸಹಾಯಕ್ಕೆ ಬರ್ತಾ ಇದ್ದಾನೋ ಅಂತಹ ಕೇತು ಇವರ ವಿಚಾರದಲ್ಲಿ ಈ ಕೃಷಿಯ ವಿಚಾರಗಳಿರಲಿ ಅಥವಾ ಈ ಒಂದು ಧಾನ್ಯಗಳ ಅಥವಾ ಯಾವುದೇ ರೀತಿಯ ತರಕಾರಿಗಳ ಈ ವಿಚಾರಗಳ ಆಯಾತ ನಿರ್ಯಾತ ಅಥವಾ ವ್ಯಾಪಾರ ವ್ಯವಹಾರಗಳ ವಿಚಾರದಲ್ಲಿ, ಅಥವಾ ಈಗ ನಾವು ಯೋಚಿಸಿದಂತೆ ಈ ಲೇಬರ್ ಕ್ಲಾಸ್ ಅಂತ ನಾವು ಏನು ಯೋಚನೆ ಮಾಡ್ತೇವೆ, ಇದು ಲೇಬರ್ ಕೆಲಸ, ಇದು ಲೇಬರ್ಸ್ಗಳು ಮಾಡುವಂಥ ಕೆಲಸ. ನೋ, ಆ ಲೇಬರ್ಸ್ಗಳು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅಥವಾ ಆ ಲೇಬರ್ಸ್ ವಲಯದ ಒಬ್ಬ ಮಾರ್ಗದರ್ಶಕನಾಗಿ ಅಥವಾ ಆ ಲೇಬರ್ಸ್ಗಳನ್ನು ಕಂಟ್ರೋಲ್ ಮಾಡುವಂಥ ವಿಚಾರದಲ್ಲಿ ನಾನು ಒಬ್ಬ ಮುಖ್ಯಸ್ಥನಾಗಿ ಈ ಕೆಲಸವನ್ನು ನಾನು ನಿರ್ವಹಿಸ್ತೇನೆ ಅನ್ನುವಂಥದ್ದಕ್ಕೆ ಇವರು ಹೆಜ್ಜೆ ಇಟ್ಟರೆ ಅಲ್ಲಿ ಯಶಸ್ಸನ್ನು ನಿರೀಕ್ಷಿಸಬಹುದಾದಂತಹ ಸಂಪನ್ನತೆಯ ಬೆಳಕು ಇವರ ಜೀವನದಲ್ಲಿ ಒದಗಿ ಬರುತ್ತೆ. ಹಾಗೆಯೇ ಚಂದ್ರ ದುಷ್ಟನೇ ಆದರೂ ಕೂಡ ಚಂದ್ರ ಈ ರಾಶಿಯವರಿಗೆ ಪೂರ್ವಪುಣ್ಯ ಸ್ಥಾನದ ಯಜಮಾನನಾಗಿರೋದ್ರಿಂದ ಒಂದಿಷ್ಟು ವಿಚಾರಗಳಲ್ಲಿ ಇವರು ವಿಸ್ತೃತವಾದಂತಹ ಅಧ್ಯಯನವನ್ನು ನಡೆಸಬೇಕು ಅಂತ ಹೇಳುವಂಥ ಕಾಲಘಟ್ಟದಲ್ಲಿ ಇದ್ದಿದ್ದರೆ, ಈಗ 55 ವರ್ಷ ಆದವನು, 50ರ ನಂತರದವರು, 40ರ ನಂತರದವರು ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಸ್ವಲ್ಪ ಅದು ಸೂಕ್ತವಾದ ಸಂದರ್ಭ ಅಲ್ಲದೆ ಹೋಗಿರ್ಬೋದು. ಆದರೆ ಯಾರು ಅವರವರ ಜೀವನದ 20s ಅಥವಾ 30ಸಲ್ಲಿದ್ದಾರೋ ಅವರು ಹೆಚ್ಚಿನ ವಿಸ್ತೃತವಾದ ಅಭ್ಯಾಸಗಳನ್ನು ಅನೇಕದ್ದನ್ನು ಏನನ್ನು ಮಾಡ್ಕೊಂಡಿರ್ತಾರೆ. ಆದರೆ ಇನ್ಯಾವುದೋ ಒಂದು ಡಿಪ್ಲೊಮಾ ಮಾಡ್ಕೊಳ್ಳೋದು, ಇನ್ಯಾವುದೋ ಒಂದು ಅಡ್ವಾನ್ಸ್ಡ್ ಸ್ಟಡಿ ಮಾಡೋದು, ಅಥವಾ ವಿದೇಶಕ್ಕೆ ಹೋಗಿ ಓದುವಂಥದ್ದು, ಇಂತಹದ್ದನ್ನೆಲ್ಲ ಏಕಾಗ್ರತೆಯಿಂದ ಸಾಧಿಸಿಕೊಳ್ಳುವಂಥ ಒಂದು ಚೈತನ್ಯವನ್ನು, ತಾಳ್ಮೆಯನ್ನು ತೋರಿಸಿದರೆ ಮುಂದೆ ಒಳಿತಾಗಲಿಕ್ಕೆ ಬೇಕಾದಂತಹ ಅವಕಾಶದ ದಿನಗಳನ್ನು ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಇವರಿಗೆ ಅನೇಕ ರೀತಿಯ ಸಂದಿಗ್ಧತೆಗಳೇ ಸಂಪೂರ್ಣವಾದಂತಹ ಯಶಸ್ಸನ್ನು ಕೊಡುವಂತಹ ಒಂದು ಧಾರಾಳಿತನವನ್ನು ತೋರಿಸುವಂತಹ ವರ್ತಮಾನವನ್ನು ಇವರು ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಏನೇ ಇದ್ದರೂ ಕೂಡ ಇದು ಶನಿ ಕಾಟದ ದಿನಗಳಾಗಿರೋದ್ರಿಂದ ವಿಶೇಷವಾಗಿ ಒಂದು ಉದ್ಯಮದಲ್ಲಿ ನಷ್ಟವನ್ನು ಅನುಭವಿಸುತ್ತಾ ಇದ್ದೇವೆ ಅನ್ನುವಂಥದ್ದು ಕಲ್ಪನೆಗೆ ಬಂದಾಗ ಯಾಕೆ ಅದು ನಷ್ಟದ ವಿಚಾರವಾಗಿ ಪರಿಣಮಿಸಿದೆ ಅನ್ನುವಂಥದ್ದರ ಸಾಧಕ ಬಾಧಕಗಳನ್ನು ಯೋಚಿಸಿ ತೀರ್ಮಾನ ಮಾಡಬೇಕಾದಂತಹ ಒಂದು ವಿಚಾರವನ್ನು, ಪ್ರಮುಖವಾದ ವಿಚಾರವನ್ನು ಅನೇಕ ನೆಲೆಯಲ್ಲಿ ವಿಮರ್ಶಿಸಿಕೊಳ್ಬೇಕು. ಈ ಸ್ವವಿಮರ್ಶೆ ಅನ್ನುವಂಥದ್ದೇನಿದೆ, ಈ ಸ್ವವಿಮರ್ಶೆ ನಾವು ಮಾಡ್ಕೊಳ್ಳದೆ ಹೋದರೆ ನಮ್ಮ ಜೀವನ ಬಹಳಷ್ಟು ಕಷ್ಟಕ್ಕೆ ಮುಂದಾಗಲಿಕ್ಕೆ ಸಾಧ್ಯತೆ ಇರುತ್ತೆ. ಸ್ವವಿಮರ್ಶೆ ಅಂತಂದರೆ ಬಹಳ ನಮ್ಮನ್ನೇ ನಾವು ಕನಿಷ್ಠವನ್ನಾಗಿ ನಮ್ಮನ್ನು ಕೆಲವರು ಇರ್ತಾರೆ, ತಮ್ಮನ್ನು ತಾವು ಬಹಳ ಕನಿಷ್ಠರಾಗಿ, ನನ್ನಲ್ಲಿ ಏನೂ ಶಕ್ತಿ ಇಲ್ಲ, ನನ್ನಲ್ಲಿ ಏನೂ ಇಲ್ಲ, ನಾನು ಎಲ್ಲೂ ಮಿಂಚೋದಕ್ಕೆ ಯೋಗ್ಯನಾದಂಥವನಲ್ಲ, ಆದರೆ ನಮ್ಮಲ್ಲಿರುವ ಶಕ್ತಿ ಏನು ಅನ್ನುವಂಥದ್ದನ್ನು ಯೋಚಿಸಿ ಆ ಶಕ್ತಿಯ ಮೂಲಕವಾಗಿ ಗೆಲ್ಲೋದಕ್ಕೆ ಬೇಕಾದಂಥ ಪರಿಕರಗಳನ್ನು ನಿರ್ಮಾಣ ಮಾಡಿಕೊಳ್ಬೇಕು. ಅದನ್ನು ವಿಶೇಷವಾಗಿ ಮೀನರಾಶಿಯವರು ಮಾಡಿಕೊಂಡ್ರು ಅಂತಾದರೆ ಯಶಸ್ಸಿಗೆ ಬೇಕಾದಂತಹ ದೊಡ್ಡ ಈ ಹಣದ ವಿಚಾರದಲ್ಲಿ ಲಕ್ಷಗಟ್ಟಲೆ ಹಣವನ್ನು ಗಳಿಸ್ತೇನೆ ಅನ್ನುವಂಥದ್ದು ಆಗದೆ ಹೋದರೂ ಕೂಡ ಅನೇಕ ಸಾವಿರಗಳನ್ನು ನಾನು ಗಳಿಸ್ತೇನೆ ಅನ್ನುವಂಥದ್ದನ್ನು ಒಂದು ಗಟ್ಟಿ ಶಕ್ತಿಯನ್ನಾಗಿ ರೂಪಿಸ್ಕೊಳ್ಳೋದಕ್ಕೆ ಇವರಿಗೆ ಅವಕಾಶ ಇರುತ್ತೆ. ಆ ಇವತ್ತು ಸಾವಿರಗಳನ್ನು ನಾನು ಗಳಿಸ್ತೇನೆ ಅನ್ನುವಂತಹ ಒಂದು ಶಕ್ತಿಯನ್ನು ಇವರು ರೂಪಿಸ್ಕೊಂಡ್ರೆ ಮುಂದೊಂದು ದಿನ ಅದು ಲಕ್ಷಗಟ್ಟಲೆ ಅಥವಾ ಕೋಟಿಗೂ ನಾವು ತಲುಪಬಹುದಾದಂತಹ ಸಾಧ್ಯತೆಗಳತ್ತ ಇವರಿಗೆ ಅವಕಾಶವನ್ನು ಮಾಡಿಕೊಡೋದಕ್ಕೆ ಗ್ರಹಗಳು ಒಳಗಿನಿಂದಲೇ, ಅಂದರೆ ಇದೇ ಸ್ವತಃ ಗುರುವೇ ಇವರ ಪಾಲಿಗೆ ಅನೇಕ ರೀತಿಯ ದಿವ್ಯವನ್ನು ಒದಗಿಸಲಿಕ್ಕೆ ಬೇಕಾದಂಥ ಸಂದರ್ಭವನ್ನು ಇನ್ನೊಂದು ವರ್ಷದ ಅವಧಿಯಲ್ಲಿ ನಿರ್ಮಾಣ ಮಾಡಿಕೊಡೋದಕ್ಕೆ ಹೇರಳವಾದಂಥ ಅವಕಾಶಗಳಿರ್ತವೆ. ಹಾಗಾಗಿ ನಾನು ಇಂದು ಸೋತಿದ್ದೇನೆ ಅನ್ನುವಂಥ ಮನೋಭಾವದೊಂದಿಗೆ ಮಾತ್ರ ಮುನ್ನುಗ್ಗಬಾರದು. ಈ ಸೋಲು ಯಾಕೆ ಸಂಭವಿಸಿತು ಅನ್ನುವಂಥ ಆತ್ಮವಿಮರ್ಶೆಯ ಸಂದರ್ಭದಲ್ಲಿ ಕೀಳರಿಮೆಯ ಸಂದರ್ಭಕ್ಕೆ ಹೋಗಬಾರದು. ಹಾಗೆಯೇ ಆ ಒಂದು ಏನಿದೆ ಕೀಳರಿಮೆ ಇಲ್ಲ, ಹಾಗಾದರೆ ನಾವು ಇನ್ಫೀರಿಯಾರಿಟಿ ಬೇಡ, ಸುಪೀರಿಯಾರಿಟಿನೇ ಇಟ್ಕೊಳ್ಬೇಕು. ಸುಪೀರಿಯಾರಿಟಿ ಖಂಡಿತವಾಗಿಯೂ ಈ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿಯೂ ಇರಬಾರ್ದು. ಆದರೆ ಈ ಶನೈಶ್ಚರನ ಕಾಟದ ದಿನಗಳಲ್ಲಿ ಇದು ಖಂಡಿತವಾಗಿಯೂ ಇರಬಾರ್ದು. ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕೂಡ ಇರಬಾರ್ದು. ಹಾಗಾಗಿ ಇನ್ಫೀರಿಯಾರಿಟಿಯೂ ಅಲ್ಲದ ಸುಪೀರಿಯಾರಿಟಿಯೂ ಅಲ್ಲದ ಮಧ್ಯದ ಒಂದು ಏನು ಲೈನನ್ನು ನಾವು ಹಿಡ್ಕೊಂಡ್ವಿ ಅಂತಾದರೆ ಆ ಲೈನು ಇವತ್ತು ಕೇವಲ ಕತ್ತಲಿಂದಲೇ ತುಂಬಿದೆ ಅನ್ನುವಂಥದ್ದು ದೃಢವಾಗಿ ಇದ್ದಿದ್ದರೂ ಕೂಡ as and when the time passes ಇವರು ಹೋಗಿ ತಲುಪುವಂಥ ಯಾವುದೋ ಒಂದು ಹಂತ ಇರುತ್ತಲ್ಲ, ಅದು ಒಳಿತಿಗೆ ಬೇಕಾದಂಥ ಹಂತಕ್ಕೆ ತನ್ನನ್ನು ತಾನು ತಲುಪಿಸುವಂತಹ ಒಂದು ದಿವ್ಯತೆಯನ್ನು ಈ ಒಂದು ಮೀನರಾಶಿಯವರಿಗೆ ಅದು ಒದಗಿಸುತ್ತೆ. ಹಾಗಾದರೆ ಕೇತುವಿನ ಒಂದು ಸಂದರ್ಭ ಅನುಕೂಲಕರವಾಗಿ ಇವರಿಗೆ ಒದಗಿ ಬಂದಿದೆ. ಹಾಗೂ ಮುಂದೊಂದು ದಿನ ಅನೇಕ ಸಾಧ್ಯತೆಗಳತ್ತ ಬೆಳಕನ್ನು ಚೆಲ್ಲಬೇಕಾದಂತಹ ಒಂದು ಗ್ರಹಗಳ ಶಕ್ತಿಯು ಸಿಗ್ತದೆ ಅಂತಾದರೆ ಇವತ್ತಿನ ಸೋಲನ್ನು ಯಾಕೆ ಒಪ್ಪಿಕೊಳ್ಳಬಾರ್ದು? ಹಾಗಾಗಿ ಸೋಲನ್ನು ಒಪ್ಪಿಕೊಳ್ಳುವಂಥದ್ದೇನಿದೆ ಅದೇನು ನಮ್ಮ ಸಂಬಂಧವಾದಂತಹ ಒಂದು ದರಿದ್ರ ಸ್ಥಿತಿ ಅಂತ ನಾವು ಗ್ರಹಿಸಬಾರ್ದು. ಯಾವುದೋ ಒಂದು ಸಂದರ್ಭದಲ್ಲಿ ಹೌದು ನಾನು ಸೋತಿದ್ದೇನೆ ಅನ್ನುವಂಥದ್ದನ್ನು ನಾವು ಗ್ರಹಿಸಲೇಬೇಕಾಗತ್ತೆ. ಆ ಸೋಲನ್ನು ಗೆಲುವಿಗೆ ಬೇಕಾದ ರೂಪಾಂತರದ ಶಕ್ತಿಯನ್ನಾಗಿ ಹೇಗೆ ನಿರ್ಮಿಸ್ಕೊಳ್ಬಹುದು ಅನ್ನೋದಕ್ಕೆ ಮಾತ್ರ ನಿಮ್ಮ ಯಾವತ್ತು ಆ ಚಾಕಚಕ್ಯತೆ ಏನಿದೆ, ನಿಮ್ಮ ಎಚ್ಚರದ ಮನಸ್ಸೇನಿದೆ, ಅದನ್ನು ಒಂದು ಸಮೀಕರಣದಂತೆ ಆ ಸಾಧ್ಯತೆಯತ್ತ ಅದನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ, ಅದನ್ನು ನಿರ್ಮಾಣ ಮಾಡಿಕೊಳ್ಳಬೇಕಾದಂತಹ ಒಂದು ಪೂರ್ವಸ್ಥಿತಿಯನ್ನು ಒಂದು ಕಟ್ಟಿ ನಿಲ್ಲಿಸೋದಕ್ಕೆ ಒಂದು ಉತ್ಸಾಹವನ್ನು ಸದಾ ಹೊಂದಿರಲೇಬೇಕಾಗತ್ತೆ. ಉತ್ಸಾಹವನ್ನು ಕಳೆದುಕೊಳ್ಬೇಡಿ. ಶನೈಶ್ಚರ ಉತ್ಸಾಹವನ್ನು ಹಾಳು ಮಾಡುವಂಥ ಎಲ್ಲ ರೀತಿ ನೀತಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದರೂ ಕೂಡ ಉತ್ಸಾಹವನ್ನು ಕಳೆದುಕೊಳ್ಬೇಡಿ. ಈ ಒಂದು ಕತ್ತಲಿನ ನಂತರದಲ್ಲಿ ಆ ಒಂದು ಬೆಳಕಿನ ಸೂರ್ಯೋದಯ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಆಗತ್ತೆ ಅನ್ನುವಂತಹ ಒಂದು ಆಶಾವಾದ ಖಂಡಿತವಾಗಿ ನಿಮ್ಮಲ್ಲಿರಲಿ. ಈ ಆಶಾವಾದ ಕೇವಲ ಆಶಾವಾದವಾಗಿ ಇರೋದಿಲ್ಲ, ಇದು ಸಂಪೂರ್ಣವಾದಂತಹ ಸತ್ಯದ ಮಾತಾಗಿ, ಸತ್ಯದ ಒಂದು ಆವರಣವಾಗಿ, ಸತ್ಯದ ವರ್ತಮಾನವಾಗಿ ನಿಮ್ಮನ್ನು ಗೆಲ್ಲಿಸೋದಕ್ಕೆ ಬೇಕಾದಂತಹ ಸಂಪನ್ನತೆಯನ್ನು, ಒಂದು ವಿಚಿತ್ರವಾದ ಮಾಯೆಯನ್ನು ಅದು ನಿರ್ಮಾಣ ಮಾಡುತ್ತೆ. ಆ ಮಾಯೆ ನಿರ್ಮಾಣವಾದಾಗ ಖಂಡಿತವಾಗಿಯೂ ಸೋಲಬೇಕಾದಂಥ ಪ್ರಮೇಯಗಳು ಮುಂದಿನ ಜೀವನದಲ್ಲಿ ಬರೋದಿಲ್ಲ. ಏಕೆಂದರೆ ಇವತ್ತಿನ ಅನುಭವಗಳು ಮುಂದಿನ ಜೀವನದ ಒಂದು ಸಂಪದ್ಭರಿತವಾದಂತಹ ತಳಹದಿಯಾಗಿ ಅದು ಏನು ಮಾಡುತ್ತೆ, ಗೆಲ್ಲಿಸುವುದರತ್ತ ನಿಮ್ಮ ಅನುಭವಗಳನ್ನು ದುಡಿಸ್ಕೊಳ್ಳೋದಕ್ಕೆ ತನ್ನದೇ ಆದಂತಹ ಒಂದು ಯಾರ್ಡ್ ಸ್ಟಿಕ್ಕನ್ನು ನಿಮ್ಗೆ ಕೊಡುತ್ತೆ. ಯಾವುದಕ್ಕೆ ನಮಗೆ ಸರಿಯಾದ ಯಾರ್ಡ್ ಸ್ಟಿಕ್ ಸಿಕ್ತೋ ಆ ಯಾರ್ಡ್ ಸ್ಟಿಕ್ಕಿನ ನೆರವಿನಿಂದ ಈ ವಿಚಾರಕ್ಕಾಗಿ ಇದಿಷ್ಟನ್ನೇ, ಈ ಅಳತೆಯೇ ನಮಗೆ ಬೇಕಾದದ್ದು ಅನ್ನುವಂಥದ್ದು ನಿರ್ಧಾರವಾದಾಗ ನಾವು ಏನನ್ನು ರೂಪಿಸಿದಂಥ ಎಲ್ಲ ಅಳತೆಗಳು ನಮ್ಮ ಯಶಸ್ಸಿಗಾಗಿ ಬೇಕಾದಂತಹ ಮೂಲ ದ್ರವ್ಯವಾಗಿ ನಮ್ಮ ಸಹಾಯಕ್ಕೆ ಬರುತ್ತೆ, ನಮ್ಮನ್ನು ಲೈಮ್ಲೈಟ್ನಲ್ಲಿ ನಿಲ್ಲಿಸುತ್ತೆ. ಲೈಮ್ಲೈಟ್ನಲ್ಲಿ ಒಮ್ಮೆ ನಿಂತ್ವಿ ಅಂತಾದರೆ ಜನ ನಮ್ಮನ್ನು ಗುರುತಿಸ್ತಾರೆ. ಜನ ಗುರುತಿಸಿದಾಗ ಧೈರ್ಯದಿಂದ ಇನ್ನಿಷ್ಟನ್ನು ಸಾಧಿಸಲಿಕ್ಕೆ ಅವಕಾಶ ಸಿಕ್ಕೇ ಸಿಗುತ್ತೆ. ಈಗ ಟೈಮ್ ಅಲ್ಲದೆ ಹೋಗಿರ್ಬೋದು, ಆದರೆ ಇಂತಹ ಒಂದು ದಿವ್ಯವಾದ ಟೈಮ್ ನಿಮ್ಮ ಪಾಲಿಗೆ ಖಂಡಿತವಾಗಿ ಬರ್ತದೆ ಅಂತ ಹೇಳ್ತಾ ಇಲ್ಲಿಗೆ ಇದನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಶನಿ ಸಂಚಾರ ಬದಲಾವಣೆಯಿಂದ ಉಂಟಾಗುವಂತಹ ಪರಿಣಾಮದ ಕುರಿತು, ಅದೇ ರೀತಿ ಪರಿಹಾರದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ಸರ್ ನಿಮಗೆ. ಜ್ಯೋತಿಷ್ಯ, ವಾಸ್ತು, ಧಾರ್ಮಿಕತೆಯ ಕುರಿತು ಇನ್ನಷ್ಟು ವಿಶೇಷ ವಿಡಿಯೋಗಳಿಗಾಗಿ Vishwavani TV Special YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.